ಒಬ್ಬ ಅಡುಗೆಯವರಿಗೂ ಮತ್ತು ವಿಜ್ಞಾನಿಗಳಿಗೂ ಇರುವ ಸಮಾನತೆಯನ್ನು ನೀವು ಹೇಳಬಲ್ಲಿರಾ? ನೀವು ಹೇಳಬಹುದು. ಇಬ್ಬರೂ ಏಪ್ರನ್ ಧರಿಸುತ್ತಾರೆ, ಇಬ್ಬರೂ ವಸ್ತುಗಳನ್ನು ಬೆರೆಸುತ್ತಾರೆ, ಇಬ್ಬರೂ ಹಂತಗಳನ್ನು ಅನುಸರಿಸುತ್ತಾರೆ ಮತ್ತು ಇಬ್ಬರೂ ಅದನ್ನು ಒಂದು ಮ್ಯಾಜಿಕ್ ಎನ್ನುವಂತೆ ಮಾಡಿ ತೋರಿಸುತ್ತಾರೆ. ಒಬ್ಬರು ಪ್ರಯೋಗಾಲಯದಲ್ಲಿ ಮತ್ತು ಇನ್ನೊಬ್ಬರು ನೇರ ಅಡುಗೆ ಮನೆಯಲ್ಲಿ. ಈಗ ನಿಮಗಾಗಿ ಒಂದು ಸವಾಲು ಇದೆ. ಅಡುಗೆ ಮನೆಯು ಒಂದು ಕೆಮಿಸ್ಟ್ರಿ ಲ್ಯಾಬ್ ಇದ್ದಂತೆ ಎಂದು ಏಕೆ ಹೇಳಲಾಗುತ್ತದೆ? ಕೆಮಿಸ್ಟ್ರಿ ಲ್ಯಾಬ್ನ ಈ ದೃಶ್ಯಗಳನ್ನು ಗಮನವಿಟ್ಟು ನೋಡಿ. ನಿಮ್ಮ ಅಡುಗೆ ಮನೆಯಲ್ಲಿ ಇದೇ ರೀತಿಯಾಗಿ ಏನಾದರೂ ಇರುವುದನ್ನು ನೋಡಿದ್ದೀರಾ? ಇದು ಸ್ವಲ್ಪ ಚಿರಪರಿಚಿತವಾಗಿದೆ ಎಂದು ಅನಿಸುತ್ತಿಲ್ಲವೇ? ನಿಮ್ಮ ಅಡುಗೆ ಮನೆಯಲ್ಲಿ ಈ ರೀತಿ ಕಾಣುವ ಅಥವಾ ಕಾರ್ಯನಿರ್ವಹಿಸುವ ಯಾವುದಾದರೂ ವಸ್ತುವನ್ನು ಹುಡುಕಬಲ್ಲಿರಾ? ಈಗ ನಿಮ್ಮ ಸರದಿ. ಒಬ್ಬ ವಿಜ್ಞಾನಿಯಂತೆಯೇ ನಿಮ್ಮ ಅಡುಗೆ ಮನೆಯನ್ನು ಗಮನವಿಟ್ಟು ನೋಡಿ ಮತ್ತು ಅದರ ಬಗ್ಗೆ ಒಂದು ವಿಡಿಯೋ ಮಾಡಿ. ಹೇಗೆಂದರೆ ಅದು ನಿಮ್ಮ ಅಡುಗೆ ಮನೆಯೂ ಕೂಡ ಒಂದು ಕೆಮಿಸ್ಟ್ರಿ ಲ್ಯಾಬ್ ಇದ್ದಂತೆ ಎಂದು ಸಾಬೀತುಪಡಿಸಬೇಕು. ಈ ಮಾತನ್ನು ಸಾಬೀತುಪಡಿಸಲು ಕನಿಷ್ಠ ಮೂರು ಉದಾಹರಣೆಗಳನ್ನು ನೀಡಿ. ನೀವು ಪುಸ್ತಕಗಳು, ಇಂಟರ್ನೆಟ್, ಎಐ ಟೂಲ್ಸ್ ಮತ್ತು ನಿಮ್ಮ ಶಿಕ್ಷಕರ ಸಹಾಯವನ್ನು ಸಹ ತೆಗೆದುಕೊಳ್ಳಬಹುದು. pratham ಕ್ರಿಯೇಟಿವಿಟಿ ಕ್ಲಬ್ನ ಸಬ್ಮಿಷನ್ ಪೋರ್ಟಲ್ನಲ್ಲಿ ನಿಮ್ಮ ವಿಡಿಯೋವನ್ನು ಕಳುಹಿಸಬಹುದು. ಹಾಗಾದರೆ ಯಾವುದಕ್ಕಾಗಿ ಕಾಯುತ್ತಿದ್ದೀರಿ? ಬನ್ನಿ, ಇಂದು ನಮ್ಮ ಅಡುಗೆ ಮನೆಯು ವೈಜ್ಞಾನಿಕವಾಗಿ ಜೀವಂತವಾಗಿರುವುದನ್ನು ನೋಡೋಣ.